Shri Sachchidananda Sadguru Sainath Maharaj
ಮಾಡಲಿ. ಏಯ್, ಕಟ್ ಮಾಡೋ, ಅಲ್ಲಿ ಕಟ್ ಮಾಡೋ ಅಂದರೆ ಒಂದು ವಿಡಿಯೋ.
Shiva Shambhu Shri Mahadeva Shiva Shambhu Mahadeva Shiva Shambhu Shiva Shambhu Karunakara ಸಾಮಗಾನ. ಹಾಡು ಕೋಗಿಲೆ ನಲಿದಾಡೇಂದ್ರ ಎಂದು ಹಾಡು ಈಗಲೇ, ಎಂದು ಹಾಡು ಈಗಲೇ, ಹಾಡು ಕೋಗಿಲೆ, ನಲಿದಾಡು ಕೋಗಿಲೆ. ಹರಿವ ನದಿಯ ಕಲರವ, ನದಿಯ ಕಲರವ ಕಲಿ, ನಿನ್ನ ದನಿಯು ಕೇಳಲಿ, ಗಾಳಿಯೊಡನೆ ತೇಲಿ ಹೋಗಿ, ಗಾಳಿಯೊಡನೆ ತೇಲಿ. ಹರ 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 ಶಿವ ಶಂಭೋ ನಟನ ಶ್ರೀಧರ, ಪರ್ತಿವಾಸ ಸಾಯಿ ದೇವ ಸಾಯಿ ಶಂಕರ, ಶಿರಡಿವಾಸ ಸಾಯಿ ದೇವ ಸಾಯಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ಈ ಸುದಿನ ಅಂದರೆ ಗುರುಪೌರ್ಣಿಮೆ. ಇಲ್ಲಿ ಹೆಬ್ಬಗೋಡಿಯಲ್ಲಿ ಶ್ರೀ ಸಾಯಿಬಾಬಾ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ, ಬಹಳ ಅದ್ಧೂರಿಯಿಂದ, ಬೆಳಗ್ಗೆಯಿಂದ ಸುಮಾರು ಪ್ರಸಾದ ವಿನಿಯೋಗ ಒಂದು 5-6 ಸಾವಿರ ಜನಕ್ಕೆ ಹೆಚ್ಚಿಗೆ ಪ್ರಸಾದ ವಿನಿಯೋಗ ನಡೆದಿದೆ. ದೇವರ ಸನ್ನಿಧಿಯಲ್ಲಿ ಪ್ರತಿನಿತ್ಯ ಭಕ್ತರು ಸಾಲುಗಟ್ಟಲೆ ಬಂದು ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮ ನಡೆದಿದೆ. ದೇವರು ಎಲ್ರಿಗೂ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಮಾತು.
ನಮ್ಮ ಹೆಸರು ಮಹಾಂತೇಶ್ ಅಂತ. ಶ್ರೀ ಸಾಯಿಬಾಬಾ ಸನ್ನಿಧಾನದಲ್ಲಿ ಇವತ್ತು ಗುರುಪೂರ್ಣಿಮೆ ಯಶಸ್ವಿಯಾಗಿ ನಡೀತಾ ಇದೆ. ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದರು. ಈ ದಿನ ನಮ್ಮ ಬಾಬು ಅವರ ತಂಡದಿಂದ ಅನ್ನದಾಸೋಹ ಮತ್ತು ಜಯಕುಮಾರ್ ತಂಡದಿಂದ ಅನ್ನದಾಸೋಹ ಇಟ್ಕೊಂಡಿದ್ರು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೋದರು. ಈ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಸಾಯಿಬಾಬಾನ ಸನ್ನಿಧಿಯಲ್ಲಿ ಚೆನ್ನಾಗಿ ನಡೀತು. ಜೈ ಸಾಯಿರಾಮ್.